ನಮಸ್ಕಾರ. ಇಲ್ಲಿ ಬುದ್ಧಿ ಬಹಳ ಬಳಸ್ತೀವಿ, ನಮ್ಮ ಬುದ್ಧಿಶಕ್ತಿಯನ್ನು ಬಹಳ ಬಳಸ್ತೀವಿ. ಅನೇಕ ತಂತ್ರಗಳು, ಕುತಂತ್ರಗಳು ಎಲ್ಲವೂ ಬುದ್ಧಿದೊಳಗೆ ಸೇರ್ಬಿಟ್ಟವು. ಬುದ್ಧಿಯ ಬಳಕೆ ಹೆಚ್ಚಾದಂತೆ ಮನುಷ್ಯ ಕಪಟಿಯಾಗ್ತಾ ಹೋಗ್ತಾನೆ. ಹೃದಯದ ಬಳಕೆ ಹೆಚ್ಚಾದಂತೆ ಮನುಷ್ಯ ಮನುಷ್ಯನಾಗ್ತಾವ. ಹಾಗೆಯೇ ಮನುಷ್ಯನಲ್ಲಿ ತಾಳ್ಮೆ ಹೆಚ್ಚಾದಂತೆ ಅವನು ದೇವರಾಗ್ತಾನೆ. ಇಲ್ಲಿ ನಾವು ನೋಡ್ತೀವಿ, ಬುದ್ಧಿಯ ಬಳಕೆಯನ್ನ ಮಾಡುವವರು, ಹೃದಯದ ಬಳಕೆಯನ್ನ ಮಾಡುವವರು ಮತ್ತು ತಾಳ್ಮೆಯ ಬಳಕೆ ಮಾಡುವವರನ್ನು ನೋಡ್ತೀವಿ. ಅತಿ ಹೆಚ್ಚು ಬುದ್ಧಿಯ ಬಳಕೆಯನ್ನ ಮಾಡ್ತಾನೆ. ಅಲ್ಲಿ ತಮ್ಮ ಸ್ವಾರ್ಥತೆ ಅವ್ರಿಗೆ ಬಹಳ ಮುಖ್ಯ ಆಗಿತ್ತು. ಈಗ ನಾನಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ, ಬೇರೆಯವರಾದ್ರೂ ಅಷ್ಟೇ, ನಮ್ಮ ಆಯ್ಕೆ ಹೆಚ್ಚಿಂದ ಹಿಂಗ್ ಬುದ್ಧಿದಾಯ. ನಾವು ಬುದ್ಧಿವಂತರಾಗಕ್ಕೆ ಇಷ್ಟಪಡ್ತೀವಿ. ಹೃದಯವಂತರಾಗಕ್ಕೆ ಯಾರು ಅಷ್ಟು ಜಲ್ದಿ ಇಷ್ಟಪಡೋದಿಲ್ಲ. ಎಲ್ಲ ನಮ್ಮ ಮಕ್ಕಳಿಗೂ ನಾವು ಹೇಳ್ತೀವಿ, ಹೃದಯವಂತ ಆಗಂತ ಅನ್ನೋದಿಲ್ಲ, ಬುದ್ಧಿವಂತ ಆಗಂತೀವಿ. ಶಾಲೆಯಲ್ಲಿ ನಮ್ಮ ಮಗ ಏನ್ ಬುದ್ಧಿವಂತ ಅದಾನ ಅಂತ ಕೇಳ್ತೀವಿ. ಬುದ್ಧಿಗೂ ಹೃದಯಕ್ಕೂ ತುಂಬಾ ತುಂಬಾ ವ್ಯತ್ಯಾಸ ಅದ. ಬುದ್ಧಿ ಎಲ್ಲವೂ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತದೆ. ತಾ ಹೇಳ್ದಂಗೆ ಆಗ್ಬೇಕಂತಕೋ, ಬೇರೆಯವ್ರಿಗೇನೇ ಆಗ್ಲಿ ನಾನು ಇದನ್ನ ಸಾಧಿಸ್ಬೇಕಂತ ಬುದ್ಧಿ. ಹೃದಯ ಹಾಗಲ್ಲ, ಅವರಿಗೂ ಒಳ್ಳೇದಾಗ್ಲಿ, ನನಗೆಷ್ಟು ನಷ್ಟ ಆದ್ರೂ ಪರವಾಗಿಲ್ಲ, ಇತರರಿಗೂ ಒಳ್ಳೇದಾಗಲಿ. ಅದು ಬುದ್ಧಿ ಇತರರಿಂದ ಕಸಿದುಕೊಂಡ್ರ ಹೃದಯ ಇತರರಿಗೆ ನೀಡತದ. ಬುದ್ಧಿ ಪ್ರೀತಿಯನ್ನ ಬಯಸ್ತದ, ಹೃದಯ ಪ್ರೀತಿಯನ್ನ ನೀಡ್ತದ. ಇವೆರಡರ ಮಧ್ಯದಲ್ಲಿ ತಾಳ್ಮೆ ನಮ್ಮಲ್ಲಿ ಸೇರ್ಕೊಳ್ತು ಅಂತಂದ್ರ, ಬುದ್ಧಿ ಮತ್ತು ತಾಳ್ಮೆ ಇವೆರಡೂ ನಮ್ಮಲ್ಲಿ ಸೇರ್ಕೊಳ್ತು ಅಂತಂದ್ರ ಆಗ ದೇವರ. ಇಲ್ಲಿ ಬುದ್ಧಿಯಿಂದ ನಾವು ಅನೇಕ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತೀವಿ. ಬುದ್ಧಿಯಿಂದ, ನಮ್ಮ ಜಾಮೆಯಿಂದ, ನಮ್ಮ ತಂತ್ರಗಳಿಂದ, ಯೋಜನೆಗಳಿಂದ ಅಲ್ಲಿ ಗೆಲುವನ್ನು ಸಾಧಿಸ್ತೀವಿ. ಆದರೆ ಯಾರು ಮನಸ್ಸು ಶುದ್ಧವಾಗ್ಯದ, ಹೃದಯ ಉತ್ತಮವಾಗಿದೆ, ಅವರಲ್ಲಿ ಉತ್ತಮ ಗುಣಗಳು ತುಂಬಿಕೊಂಡಿರ್ತಾವ. ಗುಣಗಳಿಂದ ಅವರು ಇತರರ ಮನಸ್ಸನ್ನ ಗೆಲ್ತಾರೆ.
ಬುದ್ಧಿಯಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತೀವಿ, ಆದ್ರೆ ಮನಸ್ಸನ್ನು ಗೆಲ್ಲಕ್ ಸಾಧ್ಯ ಇಲ್ಲ. ಮನಸ್ಸು ಗೆಲ್ಬೇಕು ಅಂತಂದ್ರೆ ಉತ್ತಮ ಗುಣಗಳು ನಮ್ಮಲ್ಲಿ ಇರ್ಬೇಕಾಗ್ತವೆ. ಹೃದಯದಿಂದ ನಾವು ಮನಸ್ಸು ಗೆಲ್ಲಲಿಕ್ಕೆ ಸಾಧ್ಯ. ಇನ್ನು ತಾಳ್ಮೆನೇ ಇತ್ತು ಅಂತಂದ್ರೆ ನಮ್ಮಲ್ಲಿ ಇಡೀ ಜಗತ್ತನ್ನೇ ಗೆಲ್ತೀವಿ, ಇಡೀ ಜಗತ್ತು ಗೆಲ್ಬೋದು. ಹೆಂಗಂದ್ರ ಸೋತು ಗೆಲ್ತೀವಿ ಗೆಲ್ತೀವಲ್ಲಿ ಮೊದಲು ನಾವು ಸೋಲ್ತೀವಿ. ತಾಳ್ಮೆ ಇದ್ದಾಗ ಆ ಕ್ಷಣದಲ್ಲಿ ನಾವು ದುಡುಕಿವು ಏನು ಮಾಡೋದಿಲ್ಲ. ಅಲ್ಲಿ ಸ್ವಲ್ಪ ತಾಳ್ಮೆ ತಗೋತೀವಿ, ದುಡುಕೋದಿಲ್ಲ. ದುಡುಕುವ ಸ್ವಭಾವ ನಮ್ಮಿಂದ ದೂರವಾಗಿ ಹೋಗ್ಬಿಡ್ತದೆ ಯಾವಾಗ ತಾಳ್ಮೆ ನಮ್ಮಲ್ಲಿ ಬರ್ತದೆ. ತಾಳ್ಮೆ ಇಲ್ಲ ಅವಾಗ ನಾವು ದುಡುಕ್ತೀವಿ. ತಾಳ್ಮೆ ಎತ್ತು ದುಡುಕುವುದನ್ನ ನಮ್ಮಿಂದ ದೂರ ಆಗಿಬಿಡ್ತದೆ. ದೂರ ಆಯ್ತು ಆಗ ಇಡೀ ಜಗತ್ತನ್ನೇ ನಾವು ಗೆಲ್ತೀವಿ, ಸೋತು ಗೆಲ್ತೀವಿ. ಅದಕ್ಕ ನಾವು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಅವರನ್ನ ಬುದ್ಧಿವಂತರಾಗಿ ಮಾಡ್ತೀವಿ, ಬುದ್ಧಿವಂತ ಆಗಲಿ ಅಂತ ಬಯಸ್ತೀವಿ. ಜೊತೆ ಜೊತೆ ಜೊತೆಗೆ ನಮ್ಮ ಮಕ್ಕಳು ಹೃದಯವಂತರು ಆಗೋದನ್ನ ನಾವು ಕಲಿಸ್ಬೇಕು. ಬರೇ ಬುದ್ಧಿವಂತರಾದ್ರಷ್ಟೇ ಉಪಯೋಗ ಇಲ್ಲ ಈ ಜಗತ್ತಿಗೆ, ಅವ್ರ ಜೀವನಕ್ಕೂ ಉಪಯೋಗ ಇಲ್ಲ. ಯಾರು ಬುದ್ಧಿವಂತರ ಅವರಲ್ಲಿ ಆತ್ಮಸಂತೃಪ್ತಿನೂ ಕಡಿಮೆ ಇರ್ತದೆ. ಅವರು ಹಸಿವು ಇರ್ತದ ಅವ್ರಿಗೆ. ಅದನ್ನ ಸಾಧಿಸ್ಬೇಕು, ಇದನ್ನ ಸಾಧಿಸ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಸಂತೃಪ್ತಿ ಅನ್ನೋದು ಇಲ್ಲ. ಸಂತೃಪ್ತಿ ಅನ್ನೋದು ಯಾವಾಗ ಬರ್ತದ? ಹೃದಯದಿಂದ ಬರ್ತದ. ಯಾರು ಹೃದಯವಂತರಾಗ್ತಾರ ಅವಾಗ ಅವರ ಮನಸ್ಸಿನಲ್ಲಿ ಸಂತೃಪ್ತಿ ತುಂಬಿಕೊಳ್ತದ. ಆ ಸಂತೃಪ್ತಿ ಆ ಮನಸ್ಸಿನಲ್ಲಿ ತುಂಬ್ಕೊಂತಂದ್ರ ಅವಾಗ ಅವ್ರ ಜೀವನ ಸಾರ್ಥಕ ಆಗ್ತದ, ಜೀವನದಲ್ಲಿ ಆನಂದದಿಂದ ಇರ್ತಾರ. ಬುದ್ಧಿವಂತರು ಯಾರು ಆನಂದದಿಂದ ಇರಕ್ ಸಾಧ್ಯ ಇಲ್ಲ. ಅವರು ಓಡ್ತಿರ್ತಾರ, ಒಂದು ಆದ ನಂತರ ಮತ್ತೊಂದು, ಮತ್ತೊಂದು ಆದ ನಂತರ ಇನ್ನೊಂದು, ಇನ್ನೊಂದು ಆದ ನಂತರ ಮಗದೊಂದು, ಹಿಂಗೆ ಅವರ ಪ್ರಯಾಣ ಸಾಗ್ತಾ ಇರ್ತದ. ಮತ್ತ ಅಸೂಯೆಗಳು ಅವರಲ್ಲಿ ತುಂಬಿಕೊಂಡಿರ್ತವೆ. ಬುದ್ಧಿವಂತರ ಹತ್ರ ಅಸೂಯೆಗಳು ಸಾಕಷ್ಟು. ಯಾಕಂದ್ರ ಮತ್ತೊಬ್ಬರ ಏಳಿಗೆ ಕಂಡು ಸಹಿಸಕ್ಕಾಗದವ ಇಲ್ಲ, ಅವ್ರಕಿನ್ನ ಹೆಚ್ಚಿನ ಸಾಧಿಸ್ಬೇಕಂತಾರೆ ಒಂದು ಕೊರ ಕೊರಬು ಅವರನ್ನ ಕಾಡ್ತಂತ. ಯಾಕೆ ಹೃದಯವಂತರ ಹಂಗಲ್ಲ, ಅವ್ರ ಸಾಧನೆ ಅವ್ರ ಜೊತೆ, ನನ್ನ ಸಾಧನೆ ನನ್ನ ಜೊತೆ, ಇದ್ರಾಗ ಇಷ್ಟ ಆರಾಮೀನಿ, ಇದ್ರಾಗ ನಾಲ್ಕು ಮಂದಿಗೆ ಹಂಚನ, ಏನೋ ನನ್ನ ಕಡೆಯಿಂದ ಏನಾಗ್ತದ ಅಷ್ಟು ಸಹಾಯ ಮಾಡೋಣ. ಇದಿಗೆ ಅವರು ಗುಣನೇ, ಅವ್ರ ವಿಚಾರಗಳನ್ನೇ ವಿಚಿತ್ರ ಇರ್ತಾವ. ಗುಣವಂತರ ಹೃದಯವಂತರಲ್ಲಿ ಉದಾರವಾದಿಗಳು ಅವರು. ಅವರು ಬದುಕಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಆಗಲಿ, ಎಲ್ಲಾ ಕ್ಷಣಗಳಲ್ಲಿ ಆಗಲಿ ಸಂತೃಪ್ತಿಯಿಂದ ತುಂಬಿಕೊಂಡಿರ್ತಾರೆ.
ಈ ಹೃದಯವಂತಿಕೆ ಜೊತೆ ತಾಳ್ಮೆ ಸೇರ್ತು, ಹಾ ಮುಗೀತು, ಅವರು ಭಗವಂತನೇ ಆಗ್ತ, ದೇವರೇ ಆಗ್ತ. ಅದೆಷ್ಟೋ ಜನರ ಪಾಲಿಗೆ, ಅದೆಷ್ಟೋ ಮನದ ಮನುಷ್ಯನ ಮನಸ್ಸಿನಲ್ಲಿ ಅವರು ದೇವರಾಗಿ ನೆಲೆಸ್ತಾರೆ. ಅದು ಅವ್ರಿಗೆ ಗೊತ್ತಿರಲ್ಲ. ಅವ್ರು ತಿಳ್ಕೊಂತಾರ ನಾ ಸಾಮಾನ್ಯ ಸಾಮಾನ್ಯ ಅಂತೇಳಿ. ಆದ್ರೆ ನಮ್ಮೆಲ್ಲರ ಹೃದಯದಲ್ಲಿ ಅವರು ದೇವರಾಗಿರ್ತಾರೆ. ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು? ನಮ್ಮ ಮಕ್ಕಳು ಏನಾಗ್ಬೇಕಂತ ನಾವು ಬಯಸೋದು ಬುದ್ಧಿವಂತರಾಗಬೇಕು, ಹೃದಯವಂತರಾಗಬೇಕು ಅಂತೇಳಿ. ಇಲ್ಲಿ ಬುದ್ಧಿವಂತರಾಗುವತ್ತ ನಾವು ಹೆಚ್ಚಿನ ಪ್ರಯತ್ನ ಮಾಡಕತ್ತೀರಿ. ಮಾಡೋದ್ರ ಜೊತೆ ಜೊತೆಗೆ ಮನೆಯಲ್ಲಿ ಒಂದು ಉತ್ತಮ ಸಂಸ್ಕಾರಗಳು ಕೊಡಬೇಕು ಮತ್ತು ನಾವು ಕೂಡ ಮಾದರಿಯಾಗಿ ಇರ್ಬೇಕಾಗ್ತದ ಅವ್ರಿಗೆ. ಅವ್ರು ನಮ್ಮನ್ನು ನೋಡಿ ಅನುಕರಣೆ ಮಾಡ್ತಿರ್ತಾರೆ, ಮಾದರಿಯಾಗಿದ್ದೇವಂತಾರೆ, ಅವರು ಕೂಡ ಹೃದಯವಂತರಾಗ್ತಾರೆ. ಆ ಹೃದಯವಂತಿಕೆಯನ್ನು ತುಂಬುವತ್ತ ನಮ್ಮದೊಂದಿಷ್ಟು ಕೊಡುಗೆ ಇರಬೇಕು ಅವ್ರಿ. ಧನ್ಯವಾದಗಳು.